ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಲಕ್ಕಿ ಗೋಲ್ಡ್. ನಮ್ಮ ಮೈಸೂರಲ್ಲಿ ಮೂರು ಕಡೆ ಫ್ಲವರ್ಸು ನಡೀತಿದೆ. ಅದರಲ್ಲಿ ನಾವು ಇವತ್ತು ಬಂದಿರೋದು ಲಿಂಗಬುದ್ಧಿ ಬೊಟಾನಿಕಲ್ ಗಾರ್ಡನ್. ನಾನು ನಮ್ಮಮ್ಮ ಹೋಗಿದ್ವಿ. ಬನ್ನಿ ಫ್ರೆಂಡ್ಸ್, ಹೇಗೆ ಫ್ಲವರ್ಸು ಮಾಡಿದ್ದಾರೆ ನೋಡೋಣ. ಆಣೆ ಇಟ್ಟು ನಾನು ಅಲ್ಲಿ ಆಟಾಡ್ತಿದ್ದೆ. ಮುಂದೆ ಆಲ್ ಶೇಪ್ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನನಗೂ ಇಷ್ಟ ಆಯಿತು. ಫ್ಲವರ್ಸ್ ತುಂಬ ಚೆನ್ನಾಗಿದೆ. ಹಾಗೆ ಮುಂದೆ ಬಂದರೆ ಕಲರ್ ಕಲರ್ ಪಿರಮಿಡಲ್ಲಿ ಫ್ಲವರ್ಸ್ ಜೋಡಿಸಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಮುಂದೆ ತೋರಿಸ್ಬೇಕಂದ್ರೆ ಲೈಕು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಗರುಡ ಸ್ತಂಭ ಮುಂದೆ ಇಂಡಿಯಾದು ಫ್ಲವರ್ಸು ಮಾಡಿದ್ರು. ಅದು ತುಂಬ ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಇಲ್ಲಿ ಲಿಂಗಬುದ್ಧಿ ಲೇಕ್ ಇತ್ತು. ಲೇಕ್ ತುಂಬ ಚೆನ್ನಾಗಿತ್ತು. ಬೊಟಾನಿಕಲ್ ಗಾರ್ಡನ್ ಊಟಿನಲ್ಲಿ ನೋಡಿರ್ತೀರ. ಈಗ ನಮ್ಮ ಮೈಸೂರಲ್ಲೂ ಇದೆ. ನೀವು ಬನ್ನಿ ಒನ್ ಟೈಮ್, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಪ್ಲೇ ಗ್ರೌಂಡ್ ಇದೆ, ನಾನು ಆಟ ಆಡ್ಕೊಂಡು ಬಂದೆ. Okay friends, bye, take care, tata, see.